ಬಹು ಜನಗಳು
ಇದೊಂದು ವಿಶೇಷವಾದ ಪರಂಪರೆಯ ಒಂದು ಮಠ ಇದು. ಇದನ್ನ ಸ್ಥಾಪನಾ ಮಾಡಿದವರು ಸಂಸಾರಿಕರು, ಅಂದರೆ ನಿಜಲಿಂಗೇಶ್ವರರು ಮತ್ತು ಬಾಳಮ್ಮ ತಾಯಿ ಅಂತ ಹೇಳಿ ಕೂಡಿಯವರು ಈ ಮಠವನ್ನು ದುರುಂಡೇಶ್ವರ ಆಶೀರ್ವಾದದಲ್ಲಿ ಸ್ಥಾಪನೆ ಮಾಡ್ತಕ್ಕಂಥ ವ್ಯವಸ್ಥೆಯನ್ನು ಮಾಡ್ತಾರೆ 1740ರಲ್ಲಿ. ಅಲ್ಲಿಂದ ಇಲ್ಲಿವರೆಗೆ ಈ ದಾಸೋಹ ಅನೂಚಾನವಾಗಿ ನಡ್ಕೊಂಡು ಬಂದದ. ಕಾರಣ ಏನು ಅಂದ್ರೆ ಬಸವಣ್ಣ ಒಂದು ಮಾತನ್ನ ಹೇಳ್ತಾನೆ, ಭಕ್ತಿ ಎಂಬ ಪೃಥ್ವಿಯ ಮೇಲೆ ಅಂತ ಒಂದು ಮಾತನ್ನ ಹೇಳ್ತಾನೆ. ಈ ಭೂಮಿ ಮೇಲೆ ಎಷ್ಟು ಹಣ ಗಿಣ ಬೇಕಾದಂಗೆ ನೀರು ಗೀರು ಎಲ್ಲ ಇದ್ರೂ ಮನುಷ್ಯ ಚೆನ್ನಾಗಿ ಬದುಕಬೇಕಾದ್ರೆ ಅವನಿಗೆ ಬೇಕಾಗಿದ್ದು ಭಕ್ತಿ. ಆ ಭಕ್ತಿಯಲ್ಲಿ ಮನುಷ್ಯ ಎಲ್ಲವನ್ನ ಮಾಡಿಕೊಳ್ಳುವಂತ ಒಂದು ವ್ಯವಸ್ಥೆ ಇದೆ. ಆಗ ಭಕ್ತಿ ಪರಂಪರೆಯಲ್ಲಿ ಈ ಮಠ 300 ವರ್ಷಗಳಿಂದಲೂ ತನ್ನದೇ ಆದ ಇತಿಹಾಸದಲ್ಲಿ ಈ ದಾಸೋಹವನ್ನು ನಡೆಸಿಕೊಂಡು ಬಂದದ. ಇಷ್ಟು ದಾಸೋಹ ನಡೀಲಿಕ್ಕೆ ಕಾರಣ ಏನಂದ್ರು ಈ ಭಾಗದ ಸಮಸ್ತ ಸದ್ಭಕ್ತರು ಹಾಗೂ ಹಿರಿಯರು ಇವರೆಲ್ಲ ಒಂದು ಈ ಮಠದ ಮೇಲೆ ಇಟ್ಟಂತ ಒಂದು ಭಕ್ತಿ. ಸುಮಾರು 30ರಿಂದ 40 ಹಳ್ಳಿಗಳು ಇವತ್ತು ಬಂದು ಅವರು ಭಕ್ತಿ ರೊಕ್ಕ ಇಲ್ಲಾರದೆ ಸೇವೆಯನ್ನ ಮಾಡಿ ಹೋಗ್ತಕ್ಕಂಥ ಒಂದು ವ್ಯವಸ್ಥೆ. ಅನ್ನ ಮಾಡುವವರು ಒಂದೂರವರು, ಹುಗ್ಗಿ ಮಾಡೋರು ಒಂದೂರವರು, ಕಸ ಹೊಡೆಯೋರು ಒಂದೂರವರು, ಎಲಿ ಹಾಕೋರು ಒಂದೂರವರು, ಲೈಟ್ ಹಚ್ಚೋರು ಒಂದೂರವರು, ಬೆಲ್ಲ ತಂದು ಕೊಡೋರು ಒಂದೂರವರು, ಅಕ್ಕಿ ತಂದು ಕೊಡೋರು ಒಂದೂರವರು, ಎಲ್ಲ ಇಂಥ ಒಂದು ಪರಂಪರೆ. ಆಮೇಲೆ ಕಾಯಿಪಲ್ಯ ಹೆಚ್ಚೋರು ಒಂದು ಕೊಡೋರು, ಕಾಯಿಪಲ್ಯ ಎಲ್ಲ ಕಾಯಿಪಲ್ಯ ಮಾರ್ಕೆಟ್ನವರು ಫ್ರೀಯಾಗಿ ಕೊಡ್ತಾರೆ. ಹೀಗೆ ಪ್ರತಿಯೊಂದು ಸಹಿತ ಹೆಣ್ಮಕ್ಳೆಲ್ಲ ಬಂದು 2-3 ಊರಿನ ಹೆಣ್ಮಕ್ಳು ಬಂದು ಎಲ್ಲ ಫ್ರೀಯಾಗಿ ಹಸು ಮಾಡ್ತಕ್ಕಂಥ ಕೆಲಸವನ್ನು ಮಾಡ್ತಾರೆ. ಹೀಗೆ ಇನ್ನು ಸುಮಾರು 300 ವರ್ಷಗಳಿಂದ ನಡ್ಕೊಂಡು ಬಂದಿರೋದ್ರಿಂದ ಇವತ್ತು ಸಹಿತ ಆ ಒಂದು ವ್ಯವಸ್ಥೆಯಲ್ಲಿ ಈ ಮಠ ನಡ್ಕೊಂಡು ಬಂದದ. ಕಾರಣ ಏನು ಅಂದ್ರೆ ಇದು ಭಕ್ತಿ ಪರಂಪರೆನೇ ಬಹಳ ಮುಖ್ಯ. ಇದಕ್ಕೆ ಮಹಾರಾಷ್ಟ್ರ, ಕರ್ನಾಟಕ ಯಾವ ಭೇದ ಇಲ್ಲ, ಎಲ್ಲರೂ ಇದಕ್ಕೆ ಸಹಕಾರ ಕೊಡ್ತಕ್ಕಂಥ ವ್ಯವಸ್ಥೆ ಮಾಡ್ತಾರೆ. ಆಮೇಲೆ ಇನ್ನೊಂದು ಅಂತಂತ ಹೇಳಿದ್ರೆ ಈ ಮಠಕ್ಕೆ ಬಹಳಷ್ಟು ಜನ ಬ್ರಾಹ್ಮಣರು, ಮರಾಠ, ಎಲ್ಲರೂ ದಾನ ಕೊಡ್ತಕ್ಕಂಥ ವ್ಯವಸ್ಥೆ. ಇವತ್ತು ಅವ್ರು ಕೊಟ್ಟಂತ ಹೊಲಗಳು ಮಹಾರಾಷ್ಟ್ರದಲ್ಲಿ ಇವತ್ತು ನಮ್ಮ ಮಠದ ಹೆಸರಿಗಿದಾವೆ. ಅವರು ಇವತ್ತು ಬಂದು ಮಠಕ್ಕೆ ಬಂದು ಹೋಗ್ತಕ್ಕಂಥ ಒಂದು ವ್ಯವಸ್ಥೆಯನ್ನ ಮಾಡಿಕೊಂಡಿದ್ದಾರೆ. ಹೀಗೆ ಅನೇಕ ಜನ ಇಂಥ ಎಲ್ಲ ಸಹಕಾರದಲ್ಲಿ ಬಂದದ್ರಿಂದ ಇವತ್ತು ಸಹಿತ ಈ ಮಠ ತುಂಬಾ ಚೆನ್ನಾಗಿ ತನ್ನ ವ್ಯವಸ್ಥಿತವಾಗಿ ಭಕ್ತಿ ಪರಂಪರೆಯಲ್ಲಿ ನಡೆದುಕೊಂಡು ಬರ್ತಕ್ಕಂಥ ಒಂದು ವ್ಯವಸ್ಥೆ. ಈ ಜನ ಏನು ಬಂದು ಪ್ರಸಾದ ತಗೊಂಡು ಹೋಗ್ತಾರೆ, ಇವರೆಲ್ಲರಿಗೂ ಒಂದು ವಿಶಿಷ್ಟವಾದ ಮನೆಯಲ್ಲಿ ಒಂದು ಭಕ್ತಿ ವಿಶ್ವಾಸ ಮೂಡ್ತಕ್ಕಂಥ ವ್ಯವಸ್ಥೆ. ಆ ವ್ಯವಸ್ಥೆಯಲ್ಲಿ ಎಷ್ಟೋ ಜನ ಸ್ವಲ್ಪ ಪ್ರಸಾದವನ್ನ ತಗೊಂಡೋಗಿ ಊರಾಗೆಲ್ಲ ಹಂಚ್ತಾರೆ. ಆಮೇಲೆ ಆಶೀರ್ವಾದ ಕೊಡ್ತೀವಿ ಅವ್ರಿಗೆ. ಆಶೀರ್ವಾದ ಕೊಡ್ಬೇಕಾದ್ರೆ ಇದರಲ್ಲಿ ನಾವು ಏನು ಕಟ್ಟಿ ಕೊಡ್ತೀವಿ ಅಂತ ಹೇಳಿದ್ರೆ, ಒಂದು ಭಸ್ಮ, ಅದ್ರ ಜೊತೆಗೆ ಒಂದಿಷ್ಟು ಅಕ್ಕಿ, ಒಂದಿಷ್ಟು ಕಾರಿಕ. ಕಾರಿಕ ಯಾಕೆ ಕೊಡ್ತೀವಿ ಅಂದ್ರೆ ದುರುಂಡೇಶ್ವರ ಕಲ್ಲನ್ನೇ ಕಾರಿಕವನ್ನಾಗಿ ಮಾಡ್ತಕ್ಕಂಥ ವ್ಯವಸ್ಥೆಯನ್ನ ಕೋಚರಿಯಲ್ಲಿ ಮಾಡ್ತಾರೆ. ಆ ಒಂದು ಪರಂಪರೆ ಆವಾಗಿನಿಂದ ಅನೂಚಾನವಾಗಿ ಕಾರಿಕ ಕೊಡ್ತಕ್ಕಂಥ ಒಂದು ವ್ಯವಸ್ಥೆ. ಈ ಅಕ್ಕಿಯನ್ನ ತಗೊಂಡು ಹೋಗಿ ಅವರು ತಮ್ಮ ಮನೆಯಲ್ಲಿ ತಮ್ಮ ಕೂಡಿಸ್ಕೊಳ್ತಾರೆ, ಅಕ್ಕಿ ಒಳಗೆ ಕೂಡಿಸ್ಕೊಳ್ತಾರೆ. ಅಂದ್ರೆ ಪ್ರಸಾದ ಅಂತಂತ ಹೇಳಿ ವರ್ಷವಿಡೀ ಅದು ಪ್ರಸಾದ ಅಂದ್ರೆ ಇದನ್ನೇ ಕೊಡೋದು ಅವರಿಗೆ ಆಶೀರ್ವಾದ. ಇದೇ ಆಶೀರ್ವಾದ ಅವರಿಗೆ. ಇದು ಕೊಡ್ಲಿಲ್ಲ ಅಂದ್ರೆ ತಿರುಗಿ ಬಂದು ಇಸ್ಕೊಂಡು ಹೋಗ್ತಾರೆ ಅವರೆಲ್ಲ ಸೇವಾ ಮಾಡಿದವರು. ಅದಕ್ಕೆ ಆ ಒಂದು ಪರಂಪರೆಯಲ್ಲಿ ಮಠ ತುಂಬಾ ಚೆನ್ನಾಗಿ ನಡ್ಕೊಂಡು ಬಂದದ. ಈ ದೃಷ್ಟಿಯಲ್ಲಿ ಜನರಲ್ಲಿ ಭಕ್ತಿ ಇರೋದ್ರಿಂದ ಈ ಎಲ್ಲ ಕೆಲಸಗಳು ನಡೀತಾವೆ ಅಂತಂತ ಹೇಳಿ ಇಲ್ಲಿಯ ಭಾಗದ ಜನ ಈ ಮಠದ ಬಗ್ಗೆ ಭಕ್ತಿ ವಿಶ್ವಾಸ ಇಟ್ಕೊಂಡ ಜೊತೆಗೆ ಶೈಕ್ಷಣಿಕವಾಗಿ, ಸಾಮಾಜಿಕವಾಗಿ, ಧಾರ್ಮಿಕವಾಗಿ ಎಲ್ಲ ಕಾರ್ಯಕ್ರಮಗಳು ತುಂಬಾ ಚೆನ್ನಾಗಿ ಇಲ್ಲಿವರೆಗೆ ನಡೆದುಕೊಂಡು ಬಂದಿದ್ದಾವೆ.
ಭಕ್ತಾದಿಗಳಿಗೆ ಏನ್ ಹೇಳಕ್ ಇಷ್ಟಪಡ್ತೀರಿ?
ಇದು ಭಕ್ತಿನೇ ಮುಖ್ಯ ಅಲ್ಲ. ಈ ಭಕ್ತಿ ಇಲ್ಲ ಅಂತಂದ್ರೆ ಭಕ್ತಾದಿಗಳು ಬರೋದೇ ಇಲ್ಲಲ್ಲ. ಅವ್ರು ಯಾಕೆ ಬರ್ತಾರೆ ಅಂದ್ರೆ ಇಲ್ಲಿ ಬಂದು ಭಕ್ತಾದಿಗಳು ಬಂದು ಪ್ರಸಾದವನ್ನು ತಗೊಂಡು ಸ್ವಲ್ಪ ಪ್ರಸಾದವನ್ನು ತಗೊಂಡು ಹೋಗ್ತಾರೆ. ಹೋಗಿ ಎಲ್ಲ ತಮ್ಮ ತಮ್ಮ ಓಣಿ ಒಳಗೆ ಕೊಡ್ತಕ್ಕಂಥ ವ್ಯವಸ್ಥೆಯನ್ನು ಮಾಡ್ತಾರೆ. ಮತ್ತದು ಮಠದ ಬಗ್ಗೆ ಭಕ್ತಿ ವಿಶ್ವಾಸ ಹುಟ್ಟತಕ್ಕಂಥ ವ್ಯವಸ್ಥೆ ಮಾನಸಿಕ ನೆಮ್ಮದಿಗೆ ಬಹಳ ಮುಖ್ಯ ಕಾರಣ ಇದೆಲ್ಲ.
ಜೊತೆಗೆ ಅಂತ.
ಅದು ಇತ್ತಿತ್ತಲಾಗೆಲ್ಲ ದುಶ್ಚಟಗಳು ಹೆಚ್ಚಾಗ್ತಾ ಇವೆ. ಹೆಚ್ಚಾಗಿ ಬಹಳಷ್ಟು ಜನ ದುಶ್ಚಟವನ್ನು ಬಿಡಿಸ್ಲಿಕ್ಕೆ ಇಳಕಲ್ಲಿನ ಮಹಂತ ಸ್ವಾಮಿಗಳಾತು, ನಮ್ಮ ಧರ್ಮಸ್ಥಳದ ಹೆಗ್ಗಡೆಯವರಾತು, ಆಮೇಲೆ ಸಿರಿಗೆರೆ ಸ್ವಾಮಿಗಳಾತು, ಎಲ್ಲಾ ಭಾಗದ ಸ್ವಾಮಿಗಳು ಜೋಳಿಗೆಯನ್ನು ಹಾಕಿಕೊಂಡು ಹಳ್ಳಿ ಹಳ್ಳಿಯನ್ನು ತಿರುಗಿದ್ರೂ ಸಹಿತ ಇವತ್ತು ದುಶ್ಚಟಗಳು ಹೆಚ್ಚಾಗ್ತಾ ಇದ್ದಾವೆ. ಕಾರಣ ಏನು ಅಂದ್ರೆ ಹಿಂದಿನ ಕಾಲದಲ್ಲಿ ಹಿರಿಯರು ಊರಲ್ಲಿ ಅವರು ಮೊದಲು ಆಚಾರವಂತರಾಗಿರ್ತಿದ್ರು. ಈಗ ಅದು ಕಡಿಮೆ ಆಗಿದೆ. ರೊಕ್ಕದ ಪ್ರಭಾವ ಹೆಚ್ಚಾದಾಗ ಆಚಾರಗಳು ಕಡಿಮೆ ಆಗಿದ್ದಾವೆ. ಇದರಿಂದ ದುಶ್ಚಟಗಳು ಹೆಚ್ಚಾಗಿ ರೋಗ ರುಜಿನಗಳು ಹೆಚ್ಚಾಗ್ತಕ್ಕಂಥ ವ್ಯವಸ್ಥೆ ಬಂದದೆ. ಅದಕ್ಕೆ ಸ್ವಲ್ಪ ಸರ್ಕಾರನೂ ಸ್ವಲ್ಪ ಕಾಯ್ದೆಯನ್ನ ಬಿಗಿ ಮಾಡ್ತಕ್ಕಂಥ ವ್ಯವಸ್ಥೆಯನ್ನ ಮಾಡಬೇಕು ಅನ್ನೋದು ನಮ್ಮ ಅಭಿಪ್ರಾಯ.
ಪ್ರಕಾರ ಹಲವಾರು ವರ್ಷದಿಂದ ಈ ದಾಸೋಹ ನಡೆದು ಬಂದೈತಿ. ನಮ್ಮ ಹಿರಿಯರು ಮಾಡ್ಕೊಂತ ಬಂದ್ರು. ನಾನು ಈ ಮಠಕ್ಕೆ ಬಂದು ಏನು 40 ವರ್ಷ ಮ್ಯಾಲ ಆಯ್ತು. ಇವು 200 ವರ್ಷ ಮ್ಯಾಲಿಂದ ಇತಿಹಾಸ ಇದೆ. ವರ್ಷ ವರ್ಷ ದಾಸೋಹ ಇದೇ ಟೈಪ್ ನಡಿತೈತಿ. ಭಾಳ ಎಲ್ಲ ಊರಿಂದ ಮಂದಿ ಬಂದು ಇದು ದಾಸೋಹ ಪ್ರಸಾದ ತಗೊಂಡ ತಮ್ದು ಏನೈತಿ ಅದು ಮಾಡಿ ಹೋಗ್ತಾರೆ. ನಮಸ್ಕಾರ.